ವಿಡಿಯೋ ತಗೋತಾ ಇದ್ದಾರಾ? ಆ, ಸರಿ. ದೇವಸ್ಥಾನಗಳಿಗೆ ದಸ್ತೀಕರಣ ಕೊಡ್ತಕ್ಕಂಥದ್ದು ಕೇವಲ ಪೂಜಾ ಖರ್ಚುಗಳಿಗೆ ಮಾತ್ರ. ಈಗ ನಮ್ಮನ್ನ ಯಾವುದೇ ಸಂಭಾವನೆ ಇಲ್ಲ, ನಮ್ಗೆ ವೇತನ.
ಬೇಕೇ ಬೇಕು. ಜೈ ಶ್ರೀರಾಮ್. ಬೇಕೇ ಬೇಕು, ಬೇಕೇ ಬೇಕು. ಅರ್ಚಕರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಹೋರಾಟಕ್ಕೆ. ಅರ್ಚಕರ ಬೇಡಿಕೆಗಳು, ಅರ್ಚಕರ ಬೇಡಿಕೆಗಳು, ಅರ್ಚಕರ ಬೇಡಿಕೆಗಳು. ಸನಾತನ ಧರ್ಮವನ್ನು, ಸನಾತನ ಧರ್ಮವನ್ನು, ಸನಾತನ ಧರ್ಮವನ್ನು.
ಸರ್, ಹೇಳಿ ಸರ್, ಇವತ್ತು.
ಜೈ ಶ್ರೀರಾಮ್. ಶ್ರೀಮತೇ ರಾಮಾನುಜಾಯ ನಮಃ. ಮಾಧ್ಯಮ ಮಿತ್ರರಿಗೆ ತುಂಬು ಹೃದಯದ ಸ್ವಾಗತ. ಈ ದಿವಸ ನಾವು ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರ ಮತ್ತು ಆಗಮಿಕರ ಸಂಘದ ವತಿಯಿಂದ ನಮ್ಮ ವರ್ಷದ ಹಲವಾರು ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಇವತ್ತು ಸರ್ಕಾರದ ಗಮನ ಸೆಳೆಯಲು ಇಲ್ಲಿ ಒಂದು ಸತ್ಯಾಗ್ರಹ ಹೂಡಿದ್ದು. ಅದಕ್ಕೆ ಸರ್ಕಾರ ನಾವು ನಿಮ್ಮ ಕರೆಯನ್ನು ಸ್ವೀಕರಿಸ್ತೀವಿ ಅಂತ ಹೇಳಿ ಕಳಿಸಿ ಪೊಲೀಸ್ನವ್ರ ಕಡೆಯಿಂದ ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ನಾವು ಏನು ಮನವಿ ಅಂದರೆ, ನಮಗೆ ಸುಮಾರು ವರ್ಷಗಳಿಂದ ತಸ್ತೀಕರಣ ಹೆಚ್ಚಿಗೆ ಮಾಡ್ತಾ ಇಲ್ಲ, ಮತ್ತು ತಸ್ತೀಕರಣ ಕೊಟ್ಟರು ಅದು ಏನಕ್ಕೂ ಸಾಲ್ತಾ ಇಲ್ಲ. ನಮಗೆ ಹೂಕಾದರೆ ಬತ್ತಿಗಾಗಲ್ಲ, ಬತ್ತಿಗಾದರೆ ಹೂಕಾಗಲ್ಲ. ಮತ್ತು ನಾವು ಜೀವನೋಪಾಯಕ್ಕಾಗಿ ನಮಗೂ ಏನೂ ಇಲ್ಲ. ಸಿ ದರ್ಜೆ ದೇವಸ್ಥಾನಗಳಲ್ಲಿ ಹೆಚ್ಚಿಗೆ ಏನು ತಟ್ಟೆ ಕಾಸು ಬರಲ್ಲ. ಆದ್ದರಿಂದ ನಮಗೆ ಗೌರವ ಸಂಭಾವನೆ ಕೊಡಬೇಕು ಅಂತ ನಾವು ಹಲವಾರು ವರ್ಷಗಳಿಂದ ಹೇಳ್ಕೊಂಬಂದಿದ್ದ ಕೊಟ್ಟಿರಲಿಲ್ಲ. ಆ ಉದ್ದೇಶದಿಂದನೇ ಇವತ್ತು ನಾವು ಇಲ್ಲಿ ಘಂಟಾನಾದ ಮೂಲಕ ಒಂದು ಸಾಂಕೇತಿಕವಾಗಿ ಮೌನ ಪ್ರತಿಭಟನೆ ಮಾಡಿದ್ದೇವೆ. ಅಂದರೆ ಶಾಂತಿಯುತವಾದ ಪ್ರತಿಭಟನೆ ಮಾಡಿದ್ದೀವಿ. ಇದನ್ನು ಸರ್ಕಾರಕ್ಕೆ ಮನ ಮುಟ್ಟಿಸಿದ್ದೀವಿ. ಮತ್ತು ಏನು ಸನಾತನ ಧರ್ಮದಲ್ಲಿ ದೇವಸ್ಥಾನಗಳ ಪ್ರತಿಷ್ಠೆ ಮಾಡುವಾಗ ಶಿಲ್ಪಶಾಸ್ತ್ರದಲ್ಲಿ ಅಷ್ಟಬಂಧ ಮತ್ತು ಪುನರ್ ಪ್ರತಿಷ್ಠೆ ಆಗಬೇಕು ಅಂತ ಬರೆದಿದ್ದಾರೆ. ಆದರೆ ಸ್ವತಂತ್ರ ನಂತರ ಇದುವರೆಗೂ ಯಾವುದೇ ಸಿ ದರ್ಜೆ ದೇವಸ್ಥಾನಗಳಲ್ಲಿ ಸರ್ಕಾರದ ವತಿಯಿಂದ ಅಥವಾ ಇಲಾಖೆ ವತಿಯಿಂದ ಎಲ್ಲೂ ನಡೆದಿಲ್ಲ. ಅಯ್ಯ ಅಷ್ಟಬಂಧ ಮತ್ತು ಪುನರ್ ಪ್ರತಿಷ್ಠೆ ಆಗಲಿಲ್ಲ ಅಂದರೆ ದೇವರಿಗೆ ಕಳೆ ಕುಂದುತ್ತೆ ಅಂತ ಶಾಸನದಲ್ಲಿದೆ ಅಂತ ತಿಳಿದವರು ಹೇಳ್ತಾರೆ. ಅದನ್ನು ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಮತ್ತು ಇತ್ತೀಚೆಗೆ ಏನು ದೇವರ ಆಸ್ತಿಗಳು ರಕ್ಷಣೆ ಮಾಡಬೇಕು, ದೇವಸ್ಥಾನದ ಜಾಗ ರಕ್ಷಣೆ ಮಾಡಬೇಕು ಅಂತ ಹೊರಟು ಏನು ನಮಗೆ ಇನಾಮ್ ಜಾಗ ಇತ್ತಲ್ಲ, ಅದಕ್ಕೆಲ್ಲ ಧಾರ್ಮಿಕ ದತ್ತಿ ಇಲಾಖೆ ಹೆಸರಿಡ ಕೊಟ್ಟಿದ್ದಾರೆ. ಅದನ್ನು ಕೂಡಲೇ ನಿಲ್ಲಿಸಬೇಕು ಅನ್ನೋ ಒಂದು ಪ್ರತಿಭಟನೆ ನಮ್ಮದು ಇವತ್ತಾಗಿತ್ತು. ಇದಕ್ಕೆ ಎಲ್ಲ ಜಿಲ್ಲಾ ತಾಲೂಕುಗಳಿಂದ ಬಂದು ಇಲ್ಲಿ ಪ್ರತಿಭಟನೆ ಮಾಡಿದ್ದೀವಿ. ಎಲ್ಲ ಜಿಲ್ಲಾ ತಾಲೂಕುಗಳಿಂದ ಬಂದಿರೋಂತಹ ಅರ್ಚಕರುಗಳಿಗೂ ಮತ್ತು ಪದಾಧಿಕಾರಿಗಳಿಗೂ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ನನ್ನ ಹೆಸರು ಎಂ ಎಸ್ ವೆಂಕಟಾಚಲಯ್ಯ ಅಂತ, ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರ ಮತ್ತು ಆಗಮಿಕರ ಸಂಘದ ರಾಜ್ಯಾಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಏನು ಶ್ರೀದರ್ಜೆ ದೇವಸ್ಥಾನಗಳು ಅರ್ಚಕರು ಇವತ್ತು ಸಪೋರ್ಟ್ ಕೊಟ್ಟವರು, ಅವರಿಗೆ ನಾನು ನನ್ನ ಜೀವನ ಪರ್ಯಂತ ಅವರು ಯಾವುದೇ ಕಷ್ಟ ಇದ್ದರೂ ಸಹ ಅವರಿಗೆ ಅಲ್ಲಿ ಹೋಗಿ ನಾನು ಅವರಿಗೆ ರಕ್ಷಣೆ ಕೊಡ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ. ಈಗ ನಮ್ಮ ಕಾರ್ಯದರ್ಶಿ ಅವರು ಎರಡು ಮಾತಾಡ್ತಾರೆ.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬೆಳಗ್ಗೆಯಿಂದ ನೀವು ಅರ್ಚಕರ ಹೋರಾಟ ನೋಡ್ತಾ ಇದ್ದೀರಾ, ನಿಮಗೆಲ್ಲ ಆಶ್ಚರ್ಯ ಆಗ್ತಿರ್ಬೋದು, ಏನಪ್ಪ ಅರ್ಚಕರೆಲ್ಲ ಬೀದಿಗೆ ಬಂದು ನಿಂತುಬಿಟ್ಟಿದ್ದಾರೆ ಅಂತ. ಯಾಕಪ್ಪ ಬಂದಿದ್ದೀವಿ ಅಂದರೆ, ನಮ್ಮ ಘನ ಸರ್ಕಾರಗಳು ಉಚಿತವಾಗಿ ನಾವು ಕೊಟ್ಟಿದ್ದೀವಿ, ಉಚಿತವಾಗಿ ಮಾಡ್ತಾ ಇದ್ದೀವಿ, ಹೇಳಿದಂತೆ ನಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಅರ್ಚಕರುಗಳಿಗೆ ಏನು ಸ್ಪಂದಿಸ್ತಾನೆ ಇಲ್ಲ ಇವರು. ಇವತ್ತಿಂದಲ್ಲ, ಯಾವುದೇ ಸರ್ಕಾರ ಬರಲಿ ಎಲ್ಲ ಸಕ್ ತಕ್ಕ ಮಟ್ಟಿಗೆ ಸ್ಪಂದಿಸ್ತಾ ಇದ್ದಾರೆ. ಏನಂದರೆ ಕಡ್ಡಿ ಕರ್ಪೂರಕ್ಕಾಗುವಂಥ ಒಂದು ಸಂಭಾವನೆ ಕೊಡ್ತಾ ಇದ್ದಾರೆ ಅಷ್ಟೇ ಹೊರತಾಗಿ ಅರ್ಚಕರಿಗೆ ಹೊಟ್ಟೆಪಾಡಿಗೆ ಏನಪ್ಪ ಅಂತ ಹೇಳಿ ಏನೂ ನೋಡ್ತಾ ಇಲ್ಲ. ಹಾಗಾಗಿ ಈಗ ಐದು ಸಾವಿರ ರೂಪಾಯಿನೋ ಕೊಡ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಅದನ್ನು ವಿಶೇಷವಾಗಿ ಅನುದಾನದಲ್ಲಿ ಅಡಿಯಲ್ಲಿ ಕೊಟ್ಟು ಹತ್ತು ಸಾವಿರಕ್ಕೆ ಮತ್ತು ಉದಿಕಿ ಉಚಿತವಾಗಿ ವೈದ್ಯಕೀಯ ಶಿಕ್ಷಣ ಅಂದರೆ ಏನಿದೆ ವೈದ್ಯಕೀಯ ಆ ಸವಲತ್ತು ನೀಡೋದಕ್ಕೆ ಅಂತ ಹೇಳಿ ನಾವು ಕೇಳ್ತೀವಿ. ಮತ್ತು ಈಗ ಶಿವರಾತ್ರಿ ಬರ್ತಿದೆ, ಆಕ್ಚುಲಾಗಿ ಸರ್ಕಾರಕ್ಕೆ ನಾವು ಕೇಳೋ ಅಂಥದಕ್ಕಿಂತ ಸರ್ಕಾರವೇ ನಮ್ಮನ್ನು ಕೇಳಬೇಕು. ಯಾಕೆಂದ್ರೆ ದಿನ ಬೆಳಗಾದರೆ ನಾವು ಸ್ನಾನ ಮಾಡಿದ ತಕ್ಷಣ ಜಪ ಮಾಡಿ ದೇವ್ರ ತಲೆ ಮೇಲೆ ಹೂವಿಡ್ತೀವಿ ಹಾಗೂ ಪಾದದಲ್ಲಿ ಹೂವಿಡ್ತೀವಿ. ಅಲ್ಲೇನು ಕೇಳ್ತೀವಿ, ನಮ್ಮ ಮಕ್ಕಳು ಮರಿನ ಉದ್ಧಾರ ಮಾಡಿ ಅಂತ ಕೇಳೋಕೆ ಹೋಗಲ್ಲ. ಯಾರು ಬರ್ತಾನೆ ಜನ ಅವ್ರಿಗೆ ಸಂಕಲ್ಪ ಮಾಡಿ ಅಷ್ಟೋತ್ತರ ಮಾಡ್ತೀವಿ, ನಿಂಗೆ ಒಳ್ಳೇದಾಗ್ಲಪ್ಪ ಅಂತೀವಿ. ಅವನು ಅಷ್ಟೋ ಇಷ್ಟೋ ಕೊಟ್ಟಿದ್ದನ್ನು ತಂದು ನಾವು ಕರ್ಪೂರ ಹಚ್ಚಿ ಊದ್ಕಡ್ಡಿ ಹಚ್ಚಿ ಒಳ್ಳೇದಾಗ್ಲಿ ಅಂತ ಕೇಳ್ತೀವಿ. ಅಲ್ಲಿ ಹೇಳೋವಾಗ್ಲೂ ಏನು ಹೇಳ್ತೀವಿ, ಸರ್ವೇ ಜನಾ ಸುಖಿನೋ ಭವಂತು ಸಮಸ್ತ ಸನ್ ಮಂಗಳಾನಿ ಭವಂತು ಅಂತೀವಿ. ಇಡೀ ರಾಷ್ಟ್ರನೇ, ದೇಶನೇ, ರಾಜ್ಯ, ತಾಲೂಕು ಎಲ್ಲ ಚೆನ್ನಾಗಿರ್ಲಿ ಅಂತೀವಿ. ಆದರೆ ಅರ್ಚಕರು ಚೆನ್ನಾಗಿರ್ಲಿ ಅಂತ ಕೇಳೋರು ಯಾರು? ಯಕ್ಷ ಪ್ರಶ್ನೆ. ಹಾಗಾಗಿ ಘನ ಸರ್ಕಾರಗಳು ಎಚ್ಚೆತ್ಕೊಂಡು, ವಿರೋಧ ಪಕ್ಷದವರು ಎಚ್ಚೆತ್ಕೊಂಡು ನಮ್ಮ ಸರ್ಕಾರ, ನಮ್ಮ ಅರ್ಚಕರ ಏನು ಒಂದು ಒಂದು ಮನವಿ ಇದೆ, ಅದನ್ನು ನಮ್ಮ ಅಧ್ಯಕ್ಷ ವೆಂಕಟಾಚಲ ನೇತೃತ್ವದಲ್ಲಿ ನಡೀತಾ ಇದೆ. ಇದಕ್ಕೆ ಸ್ಪಂದಿಸಬೇಕು ಅಂತ ಕೇಳ್ಕೊತೀವಿ. ನಮ್ಮ ಕಾರ್ಯ, ನಾನು ವಿ ಶ್ರೀನಿವಾಸನ್, ಸಂಘಟನಾ ಕಾರ್ಯದರ್ಶಿ. ಈಗ ಕಾರ್ಯಾಧ್ಯಕ್ಷರು ಮಾತಾಡ್ತಾರೆ.
ನಮ್ಮ ಕರ್ನಾಟಕ ರಾಜ್ಯವು ತಮ್ಮ ದೇವಸ್ಥಾನದ ಕೇಳ್ತಾ ಇದೆಯಾ ಸರ್, ಇನಾಮ್ ಜಮೀನುಗಳನ್ನು ತನ್ನ ವಶಕ್ಕೆ ತೆಗೆದುಕೊಂಡ ನಂತರ ದೇವಸ್ಥಾನಗಳನ್ನ ಅಂತರ್ಪಿಚಾಚಿ ಮಾಡಿಟ್ಟಿದ್ದಾರೆ. ಎಷ್ಟೋ ದೇವಸ್ಥಾನಗಳಲ್ಲಿ ಬ್ರಹ್ಮೋತ್ಸವಕ್ಕೆ ದುಡ್ಡೇ ಇಲ್ಲ, ಬ್ರಹ್ಮೋತ್ಸವ ನಡೀತಾ ಇದ್ದ ಬ್ರಹ್ಮದ ರಥಗಳೇ ಕಳ್ಕೊಂಡ್ಬಿದ್ದಿವೆ. ಇನ್ನು ಕೆಲವು ದೇವಸ್ಥಾನಗಳಿಗೆ ಸರಿಯಾದ ಬಾಗಿಲುಗಳೇ ಇಲ್ಲ, ಇನ್ನು ಕೆಲವರು ಹೋಯ್ತು ಅಂದ್ರೆ ಅರ್ಚಕರುಗಳ ಮನೆಯೇ ಇಲ್ಲ. ಈ ಥರ ಸ್ಥಿತಿಯಾಗಿದೆ.
ಮುಖ್ಯಸ್ಥರು ಯಾರಿದ್ದಾರೆ ಅಲ್ಲಿ ಅರ್ಚಕರು ಹೊರತುಪಡಿಸಿ
ಹೀಗಾಗಿ ಅರ್ಚಕರ ಕುಟುಂಬ ಬಡತನದಲ್ಲಿ ದಿನೇ ದಿನೇ ನಶಿಸ್ತಾ ಇದೆ. ಆದರೆ ಎ ದರ್ಜಿ ಮತ್ತು ಬಿ ದರ್ಜಿ ದೇವಾಲಯಗಳಿಗೆ ತಮ್ಮದೇ ಆದಂಥ ತಮ್ಮದೇ ಆದಂಥ ದೇವಸ್ಥಾನದ ಆದಾಯ ಇದೆ. ಅವರು ಆದಾಯದಲ್ಲಿ ದೇವಸ್ಥಾನದ ಬಡ್ಜೆಟ್ ಮಾಡ್ತಾರೆ. ಆ ಬಡ್ಜೆಟ್ನಲ್ಲಿ ಅರ್ಚಕರ ವೇತನ ಇದು ಎಲ್ಲ ಕೂಡ ಆಗುತ್ತೆ. ಈಗ ಉದಾಹರಣೆಗೆ ಆಯಿತು ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ನೂರಾರು ಕೋಟಿ ಆದಾಯ ಇದೆ. ನೂರಾರು ಕೋಟಿನಲ್ಲಿ ಅಲ್ಲೂ ಸಾವಿರಾರು ಜನ ಕೆಲಸಗಾರರಿದ್ದಾರೆ. ಅವ್ರಿಗೆ ಕೆ ಶೇಕಡ ಮೂವತ್ತೈದರಷ್ಟು ವೇತನವನ್ನು ತೆಗೆದಿಟ್ಟರೆ ಅದೇ ಅವರಿಗೆ ಕೊನೆ ಪಕ್ಷ ಅರ್ಚಕನಿಗೆ ಒಂದು ಲಕ್ಷದವರೆಗೂ ಕೂಡ ಸಂಬಳ ಕೊಡ್ಬೋದು. ನಮ್ಮ ಸಿ ದರ್ಜಿ ದೇವಾಲಯಗಳಿಗೆ ಏನೇ ಆದಾಯ ಇಲ್ಲದೆ ಇರೋದ್ರಿಂದ ಈ ಒಂದು ಐದು ಸಾವಿರ ರೂಪಾಯಿನಲ್ಲಿ ದೇವಸ್ಥಾನದ ಪೂಜೆ ಖರ್ಚನ್ನು ಅದನ್ನು ಕಡಿತಗೊಳಿಸಿ ಮೂವತ್ತೈದು ಪರ್ಸೆಂಟ್ ಅರ್ಚಕರ ಸಂಭಾವನೆ ಕೊಡ್ತಾ ಇದ್ದಾರೆ. ಅಂದ್ರೆ ಐದು ಸಾವಿರದಲ್ಲಿ ಸಾವಿರದ ಮುನ್ನೂರು ರೂಪಾಯಿನೋ ಬರುತ್ತೆ ಅರ್ಚಕರ ಸಂಭಾವನೆ. ಸಾವಿರದ ಮುನ್ನೂರು ರೂಪಾಯಿ ಯಾವ ವೇತನ ಅಂತ ಸಂಭಾವನೆ ಅಂತ ಕೊಡ್ತಾರೆ ಇವರು. ಅರ್ಚಕ ಹೋಗಿ ಬೇರೆ ಕಡೆ ಹೋಗಿ ಒಂದು ಪುಣ್ಯ ಅದು ಇದು ಮಾಡಿ ಪುರೋಹಿತಿಕೆ ಮಾಡಿ ಸಂಪಾದನೆ ಮಾಡುವಾಗೂ ಇಲ್ಲ, ಕೂಲಿ ಮಾಡುವಾಗೂ ಇಲ್ಲ, ಅವನೇನೂ ಮಾಡುವಾಗಿಲ್ಲ. ಬೆಳಗ್ಗೆ ಎದ್ದು ದೇವಸ್ಥಾನ ನಂಬ್ಕೊಂಡು ಬರೋದ್ರಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಅರ್ಚಕರಿಗೆ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಳ್ಳುವಂಥ ಸನ್ನಿವೇಶ ಬಂದಿದೆ. ಇದನ್ನ ಎಲ್ಲನೂ ಗಮನದಲ್ಲಿರಿಸಿ ನಮ್ಮ ರಾಜ್ಯ ಸರ್ಕಾರ ಕೂಡಲೇ ಮಾಡಬೇಕು. ಇಲ್ಲ ಅಂದ್ರೆ ನಮಗೆ ಒಂದು ಬೋರ್ಡ್ ಮಾಡಿಕೊಡ್ಲಿ, ನಮ್ಮ ಅರ್ಚಕರ ಬೋರ್ಡ್ ಅಂತ ಮಾಡ್ಕೊಡ್ಲಿ, ನಮ್ಮ ಮುಜರಾಯಿ ದೇವಸ್ಥಾನಗಳ ಬೋರ್ಡ್ ಅಂತ ಮಾಡಲಿ, ನಮ್ಗೆ ಅಧಿಕಾರ ಕೊಡಲಿ, ನಮ್ಮ ದೇವಸ್ಥಾನಗಳನ್ನ ನಾವು ಮ್ಯಾನೇಜ್ ಮಾಡ್ಕೋತೀವಿ. ಈ ಸರ್ಕಾರ ಕೊರೆನೇ ಬೇಡ. ಈಗ ಎಲ್ರಿಗೂ ಬೇಕಾದಷ್ಟು ಇವ್ರಿಗೆಲ್ಲ ಬೋರ್ಡ್ಗಳು ಕೊಡ್ತಾ ಇದ್ದಾರೆ ದುಡ್ಡ. ಅದೇ ರೀತಿ ನಮಗೂ ಕೂಡ ಕೊಡಲಿ, ನಮಗೊಂದು ಎರಡು ಸಾವಿರ ಕೋಟಿ ಕೊಡಲಿ, ಎರಡು ಸಾವಿರ ಕೋಟಿನಲ್ಲಿ ಮಾಡ್ಕೋತೀವಿ. ನಮ್ದು ಕೋಟ್ಯಾಂತರ ಜಮೀನುಗಳನ್ನ ಕಿತ್ಕೊಂಡಿದ್ದಾರೆ.
ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆಯ ವತಿಯಿಂದ ನಮ್ಮ ಸಂಘ ಏನು ಹಮ್ಮಿಕೊಂಡಿದೆ, ಇಲ್ಲಿ ನಮ್ಮದು ಹಲವಾರು ಬೇಡಿಕೆಗಳೇನಿಲ್ಲ. ಒಂದು ಬೆರಳೆ ಎಣಿಕೆ ಅಂತ ಬೇಡಿಕೆಗಳು, ಒಂದು ಎಲ್ಲ ತಾಲೂಕು ಕಚೇರಿ ಅರ್ಚಕರುಗಳ ಬರಾಬರ್ದ ಬದಲಾವಣೆ ಆಗಬೇಕು, ಅಲ್ಲಿ ನಮ್ಮ ಹೆಸರುಗಳು ನೋಂದಣಿ ಆಗಬೇಕು, ಹಾಗೂ ಬರ್ತಕ್ಕಂಥ ತಸ್ತೀಕು ಅವರವರ ಅಕೌಂಟ್ಗೆ ನೇರವಾಗಿ ಬರಬೇಕು ಅಂಥದ್ದು. ಹಾಗೂ ಇನಾಮ್ ಗ್ರ್ಯಾಂಡಲ್ಲಿ ಈಗ ಏನು ರೀಗ್ರ್ಯಾಂಟ್ಗೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅರ್ಜಿಗಳು ಹಾಕೊಂಡಿದ್ದಾರೆ ಅರ್ಚಕರುಗಳು. ಮು ತಾತ ಮುತ್ತಾತನ ಕಾಲದಿಂದನೂ ಮಾಡ್ಕೊಂಬಂದಿರ್ತಕ್ಕಂಥ ಜಮೀನುಗಳನ್ನ ಅವ್ರ ಹೆಸರಿಗೆ ಖಾತೆ ಮಾಡಿಕೊಟ್ಟು ಅವ್ರ ಜೀವನ ನಡೆಸ ಸುಗಮವಾಗಿ ನಡೆಸ್ಕೊಂಡು ಹೋಗೋಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಈ ಸರ್ಕಾರದಲ್ಲಿ ನಾವು ಕಳಕಳಿಯಾಗಿ ಬೇಡ್ಕೊಳ್ತಾ ಇದ್ದೇವೆ. ಇದು ನಾನು ಗುಂಡ್ಲುಪೇಟೆ ತಾಲೂಕು ಶಿವಾರ್ಚಕ ಸಂಘದ ಅರ್ಚಕರ ಸಂಘದ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ.
ಈ ಸಮಾವೇಶದ ಉದ್ದೇಶ ಏನು ಅಂದರೆ, ನಮ್ಮ ಅರ್ಚಕರಿಗೆ ಸರ್ಕಾರದಿಂದ ತುಂಬ ಅನ್ಯಾಯ ಮಾಡ್ತಾ ಇದೆ, ಮಲತಾಯಿ ಧೋರಣೆ ತೋರಿಸ್ತಾ ಇದೆ. ಯಾಮಗೆ ಯಾರಿಗೆ ಎಷ್ಟು ಒಂದು ಐದು ಆರು ವರ್ಷದಿಂದಲೂ ನಮಗೆ ಹೆಚ್ಚುಕಟ್ಟೆ ನಿಚ್ಚಕಟ್ಟೆ ಸಂಬಳ ಸೇರಿ ಬರೀ ಐದು ಸಾವಿರ ರೂಪಾಯಿ ಸಂಬಳ ಸಂಭಾವನೆ ಕೊಡ್ತಾ ಇದೆ. ಈಗ ಒಂದು ತೆಂಗಿನಕಾಯಿ ಐವತ್ತು ರೂಪಾಯಿ ಆಗೈತೆ, ಒಂದು ಹೂವು ಒಂದು ಮಾರು ನೂರು ರೂಪಾಯಿ ಆಗಿದೆ. ಇಷ್ಟೆಲ್ಲ ತಂದ್ಬಿಟ್ಟು ನಾವು ದೇವ್ರ ಪೂಜೆ ಮಾಡೋದಾಗಲಿ, ನಮ್ಮ ಮಕ್ಕಳನ್ನ ಓದಿಸೋದಾಗಲಿ, ನಮ್ಮ ಸಂಸಾರ ಯಾವುದೇ ಏನು ಮಾಡಿದ್ರೆ ದೇವ್ರ ಪೂಜೆ ಮಾಡೋಕ್ಕೂ ಆಯ್ತಾ ಇಲ್ಲ. ಆದ್ದರಿಂದ ಸರ್ಕಾರ ಎಚ್ಚೆತ್ತುಕೊಂಡು ನಮಗೊಂದು ಹತ್ತು ಸಾವಿರ ರೂಪಾಯಿ ಸಂಭಾವನೆ ಕೊಡಬೇಕು ಅಂದ್ಬಿಟ್ಟು ಸರ್ಕಾರದ ಉದ್ದೇಶದಿಂದ ನಾವು ಇವತ್ತು ಮನವಿ ಮಾಡ್ತಾ ಇದ್ದೀವಿ. ಈಗೇನಾಯ್ತೆ ಅಂದರೆ, ನಮಗೆ ಜಮೀನು ಎಂಬತ್ತು ಎಂಬತ್ತೈದು ಎಪ್ಪತ್ತೈದನೇ ಇಸ್ವಿಲಿ ಟ್ರಿಬ್ಯುನಲ್ ಕಂಪ್ನಿ ನಮಗೆ ಆದೇಶ ಆಗೈತೆ ಅರ್ಚಕರುಗಳಿಗೆ. ಅದು ಯಾವ ಜಮೀನು? ರಾಜ ಮಹಾರಾಜ ಕೊಟ್ಟ ಜಮೀನು, ಯಾರು ಊರವ್ರು ಕೊಟ್ಟ ಜಮೀನಲ್ಲ, ಯಾರು ಸರ್ಕಾರ ಕೊಟ್ಟ ಜಮೀನಲ್ಲ. ರಾಜ ಮಹಾರಾಜರು ದೇವಸ್ಥಾನ ಅಭಿವೃದ್ಧಿಗೋಸ್ಕರ ಬಳುವಳಿಯಾಗಿ ಇನಾಮ್ ಜಮೀನು ಅಂತ ಫ್ರೀಯಾಗಿ ಕೊಟ್ಟಿದ್ರು. ಅದನ್ನು ನಮಗೆ ಎಂಬತ್ತು ಎಪ್ಪತ್ತೈದು ಮೂರು ಸಾರಿ ನಮಗೆ ಗ್ರ್ಯಾಂಟ್ ಮಾಡಿಕೊಟ್ಟಿದೆ. ಅವರೇನು ಆ ಜಮೀನು ನಾವು ಬೆಳೆದು ಅಭಿವೃದ್ಧಿ ಮಾಡ್ಕೊಂಡು ರೈ ಜನಗ ಅರ್ಚಕರುಗಳು ಸೊಸಿ ಜ ತೋಟ ಗೀಟ ಜಮೀನು ಮಾಡ್ಕೊಂಡಿದ್ರು. ಈಗ ಅದು ಈಗ ಈಗ ಸರ್ಕಾರ ಏನು ಮಾಡಿದೆ ಅಂದರೆ, ಧಾರ್ಮಿಕ ದತ್ತಿ ಇಲಾಖೆ ಅಂತ ಕೂರಿಸ್ಬೇಕು ಆರ್ ಟಿ ಸಿಲಿ ಅಂತ ಹೊರಟುಬಿಟ್ಟಿದ್ದಾರೆ. ಅದು ಆರ್ ಟಿ ಸಿಲಿ ಅರ್ಚಕ ಕೂರಿಸಿದ್ರೆ ಅವನು ನೇಣು ಹಾಕಬೇಕಾಯ್ತದೆ. ಅವನಿಗೆ ಜಮೀನು ಇಲ್ಲ, ಆದಾಯ ಇಲ್ಲ, ಏನೂ ಇಲ್ಲ. ಅದು ಆರ್ ಟಿ ಸಿ ಒಳಗೆ ಇನಾಮ್ ಜಮೀನು ಅಂತ ಧಾರ್ಮಿಕ ಕೂರಿಸ್ಬಿಟ್ರೆ ಅವ್ನು ಏನು ಮಾಡ್ಬೇಕಾಯ್ತದೆ? ಅವ್ನಿಗೆ ಹಂಗಾನೆ ಮಾಡಿಬಿಟ್ರೆ ಗ್ರಾಮೀಣ ಪ್ರದೇಶದಲ್ಲಿ ಜನಗಳೆಲ್ಲ ದಂಗೆ ಹೇಳ್ತಾರೆ ಅರ್ಚಕರ ಮೇಲೆ. ದಯವಿಟ್ಟು ಇದು ಮನಗಣಿಸಿ ಇದನ್ನು ಆಕ್ಟನ್ನು ವಜಾಗೊಳಿಸಿ ಅರ್ಚಕನ್ನ ಬದುಕಕ್ಕೆ ಬಾಳಕ್ಕೆ ಬಿಡಬೇಕು. ಸರ್ಕಾರ ಬತ್ತು ಬತ್ತು ಅಂದರೆ ಒಬ್ಬ ಅರ್ಚಕ ಬೆಳಗ್ಗೆ ಯಾವಾಗ ಬಂದರೂ ಸರ್ವ ಜನ ಸುಖಿ ಭವಂತು, ದೇಶ ಚೆನ್ನಾಗಿರಲಿ, ಸರ್ಕಾರ ಚೆನ್ನಾಗಿರಲಿ, ಎಲ್ಲ ಅಭಿ ದೇಶ ಅಭಿವೃದ್ಧಿ ಅಂತ ಬೆಳಗ್ಗೆದ್ದು ಭಗವಂತ ಅಂತ ಬೇಡ್ಕೊತಾ ಇರ್ತಾನೆ. ಅದಕ್ಕೆ ಸರ್ಕಾರ ನಮಗೆ ಸ್ಪಂದಿಸಲ್ಲ, ನಮ್ಗೇನು ಮಾಡಲ್ಲ. ಈಗ ಧಾರ್ಮಿಕ ಆರ್ ಟಿ ಸಿ ಒಳಗೆ ದಯವಿಟ್ಟು ಮನವಿ ಮಾಡ್ತಾ ಇದ್ದೀವಿ, ಧಾರ್ಮಿಕ ಇಲಾಖೆ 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 ಅಂತ ಇರೋದನ್ನು ಕೈ ಬಿಟ್ಬಿಟ್ಟು ಮಾಮೂಲಿ ಇಲ್ಲಿವರೆಗೆ ಯಾವ್ದತ್ತ ಇದ್ದರೆ ಅರ್ಚಕನು ಬದುಕೋತಾರೆ, ಊರಲ್ಲೂ ಯಾವ ಗಲಾಟೆ ಇರೋಕ್ಕಲ್ಲ. ಈ ಥರ ಮಾಡೋ ಊರುಗಳ ದೊಡ್ಡ ದೊಡ್ಡ ದಂಗೆ ಹೇಳ್ತಾರೆ, ದೊಡ್ಡ ಗಲಾಟೆ ಆಯ್ತದೆ. ದಯವಿಟ್ಟು ಅದರಿಂದ ಮನವಿ ಮಾಡಿ ನಮ್ಮ ಅರ್ಚಕರನ್ನ ಸರ್ಕಾರ ಸಂಭಾವನೆ ಅಂತ ಕೊಟ್ಟು ಒಂದು ಕನಿಷ್ಠ ಒಂದು ಹತ್ತು ಸಾವಿರ ರೂಪಾಯಿ ಸಂಪಾದನೆ ಕೊಡಬೇಕು ಅಂದ್ಬಿಟ್ಟು ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಅರ್ಚಕ ನಂದು ಕೆ ಎನ್ ರಂಗಸ್ವಾಮಿ ಅಂತ, ನಾಗಮಂಗಲ ತಾಲೂಕು ಮುಜರಾಯಿ ದೇವರ ಅರ್ಚಕರು ಮತ್ತು ನೌಕರ ಕ್ಷೇಮ ವಿರುದ್ಧದ.